ಬಳಿಯುವ ragi rotti ಮಾಡೋದು ಹೇಗೆ ಅಂತ ಇವಾಗ ನಾನು ತೋರಿಸ್ತಾ ಇದ್ದೀನಿ. poornashri srushtiಗೆ ಸ್ವಾಗತ. ಇದರಲ್ಲಿ ಎರಡು ಬಟ್ಲಷ್ಟು ರಾಗಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಈಗ ಒಂದು ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ ಒಂದು ಐದಾರು, ಒಂದು ಸ್ವಲ್ಪ ಶುಂಠಿ ಮತ್ತು ಸ್ವಲ್ಪ ರಾಗಿ ಹಿಟ್ಟು ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಉಪ್ಪು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಆಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು, ನುಗ್ಗೆ ಸೊಪ್ಪು ಇಟ್ಕೊಂಡಿದ್ದೀನಿ ಹೆಚ್ಚಕ್ಕೆ. ಒಂದು ಮೂಲಂಗಿ ತುರಿದು ಹಾಕ್ತಾಯಿದ್ದೀನಿ ಮತ್ತು ಈರುಳ್ಳಿನೂ ಹಾಕ್ತೀನಿ. ಸ್ವಲ್ಪ ತೆಂಗಿನ ತುರಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇನ್ನೂ ಧಾರಾಳವಾಗಿ ಹಾಕ್ಕೋಬಹುದು ಅಂದವರು ಹಾಕ್ಕೋಬಹುದು. ಈಗ ಮಿಕ್ಸಿಗೆ ಹಾಕ್ಕೊಂಡಿದ್ದು ನುಣ್ಣಗಾಗಿದೆ, ಇದನ್ನು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಮತ್ತು ಒಂದು ಸ್ವಲ್ಪ ಹುಣ್ ಇದಕ್ಕೆ ಹುಣಸೆ ಹುಳಿ ಅಥವಾ ಮೊಸರು ಅಥವಾ ಹುಳಿ ಸೊಪ್ಪು ಏನಾದರೂ ಹಾಕ್ಕೋಬೋದು. ಸ್ವಲ್ಪ ಹುಣಸೆ ಹುಳಿ ಹಾಕ್ಕೊಳ್ತಾ ಇದ್ದೀನಿ. ಹುಳಿ ಸೊಪ್ಪು ಸ್ವಲ್ಪ ಇಟ್ಕೊಂಡಿದ್ದೀನಿ, ಇದು ಹುಳಿ ಸೊಪ್ಪು ಮತ್ತು ಇದು ಸಬ್ಸಿಗೆ ಸೊಪ್ಪು, ಇದು ಕೊತ್ತಂಬರಿ ಸೊಪ್ಪು, ಇದು ನುಗ್ಗೆ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೀನಿ. ಇದು ಮೂಲಂಗಿ ತುರಿದು ಇಟ್ಕೊಂಡಿದ್ದೀನಿ. ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಜೀರಿಗೆನೂ ಹಾಕ್ಕೊಳ್ಳೋಣ ಸ್ವಲ್ಪ. ಆಮೇಲೆ ಇವೆಲ್ಲ ಹಾಕ್ಕೊಂಡು ಇವೆಲ್ಲ ಹಾಕ್ಕೊಂಡು ಕಲಿಸ್ತೀನಿ. ಈಗ ಎಲ್ಲ ಈ ಥರ ಒಣದಾಗಿ ಕಲಿಸ್ಕೊಂಡಿದ್ದೀನಿ. ಇದಕ್ಕೆ ಮಿಕ್ಸಿ ತೊಳೆದಿದ್ದ ನೀರು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇನ್ನು ಸ್ವಲ್ಪ ನೀರು ಹಿಡಿಸುತ್ತೆ. ಸ್ವಲ್ಪ ಗಟ್ಟಿಯಾಗೆ ಕಲಿಸ್ಕೊಂಡಿರೋಣ ಮೊದಲು, ಆಮೇಲೆ ಬೇಕಿದ್ದರೆ ನೀರು ಹಾಕ್ಕೊಳ್ಳೋಣ. ಯಾಕೆಂದರೆ ಸೊಪ್ಪೇನೋ ತೊಳೆದು ಆರ ಹಾಕಿದ್ದೀನಿ, ಜಾಸ್ತಿ ತೇವ ಇಲ್ಲ ಅದರಲ್ಲಿ. ಅವಾಗ ತೊಳೆದು ಅವಾಗ ಹಾಕ್ಕೊಂಡ್ರೆ ಜಾಸ್ತಿ ತೇವ ಇರುತ್ತೆ, ಅದ್ರ ಅದರಿಂದ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು. ಆಮೇಲೆ ಸ್ವಲ್ಪ ನೀರು ಹಾಕ್ಕೋಬೇಕಾಗತ್ತೆ. ಇವಾಗ ಇಷ್ಟು ಕಲಿಸ್ಕೊಂಡಿರ್ತೀನಿ. ತಣ್ಣೀರಲ್ಲೇ ಕಲಿಸ್ಬೇಕು. ಇದನ್ನು ಹಾಗೆ ಬಳಿಯೋದು ತೋರಿಸ್ತೀನಿ. ಈ ರೀತಿ ಕಲಸಿಟ್ಕೊಳ್ಳೋಣ. ಈಗ ತಾನೇ ಕಡೆದಂತಹ ಬೆಣ್ಣೆ, ಅದರ ಜೊತೆಗೆ ಕೆಂಪು ಚಟ್ನಿ ಮತ್ತು ಬಾಳೆ ಎಲೆ. ಇವಾಗ ಇಷ್ಟು ಮೆತ್ತಗೆ ಕಲಿಸ್ಕೊಂಡ್ರೆ ಅದನ್ನು ಹೆಂಚಿನ ಮೇಲೆ ತಟ್ಟಿನೇ ತೋರಿಸ್ತಾ ಇದ್ದೀನಿ. ತಣ್ಣಗಿರೋ ಹೆಂಚಿನ ಮೇಲೆ ಬಳಿಯೋದು ಅಂದರೆ ಒಲೆ ಒಲೆ ಹಚ್ಚಿದ್ದಾಗ ಒಲೆ ಮೇಲೆ ಬಿಸಿ ಹೆಂಚಿನಲ್ಲಿ ತಟ್ಟುವಂಥದ್ದು, ಅದೆಲ್ರಿಗೂ ಬರುತ್ತೋ ಇಲ್ವೋ ಅಂತ ಹೀಗೆ ಕೂಡ ತಟ್ಕೋಬಹುದು ಅಂತ ತೋರಿಸ್ತಾ ಇದ್ದೀನಿ. ಈ ಥರ ಈ ಕೈಯಲ್ಲಿ ತಣ್ಣಗಿರೋ ಹೆಂಚು ಮೇಲೆ, ಇದು ಒಲೆ ಹಚ್ಚಿಲ್ಲ ನಾನು ಇವಾಗ, ಹೀಗೆ ತಟ್ಕೊಳ್ಬಹುದು. ಬಳಿಯೋಕೆ ಬಂದರೆ ನಾನು ತೋರಿಸಿದ ರೀತಿ ಬಳಿಬಹುದು. ಅವಾಗ ಒಂದೇ ಹೆಂಚಲ್ಲಿ ಮಾಡ್ಕೋಬಹುದು. ಇಷ್ಟೇ ಮಾಡ್ಕೊಂಡು ಇವಾಗ ಒಲೆ ಹಚ್ಚಿ ಸುಡ್ತಾ ಇದ್ದೀನಿ. ಈಗ ಒಲೆ ಮೇ ಒಲೆ ಹಚ್ಚಿ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ, ಮುಚ್ಚಿಬಿಟ್ಟು ಸುಡ್ತಾ ಇದ್ದೀನಿ.
ಇವಾಗ ಇದು ಸುಟ್ಟಿದ್ದಾಗಿದೆ. ಬೇಕಿದ್ರೆ ತಿರುವು ಹಾಕೋಬಹುದು, ಆದರೆ ಈ ಹದನೇ ಬೇರೆ ಇರುತ್ತೆ. ಇದಾಯಿತು ಸುಟ್ಟಿದ್ದು. ಇವಾಗ ಬಳಿಯೋದನ್ನು ತೋರಿಸ್ತೀನಿ. ಇದಕ್ಕೆ ಮೊದಲು ಕೈಯನ್ನು ಚೆನ್ನಾಗಿ ಒದ್ದೆ ಮಾಡ್ಕೋಬೇಕು. ಈ ಥರ ಈ ಥರ ಚೆನ್ನಾಗಿ ಒದ್ದೆ ಮಾಡಿಕೊಂಡು ಇದು ನೀರಾಗಿರ್ಬೇಕು ಹಿಟ್ಟು. ಈ ಥರ ಇಷ್ಟು ಇಷ್ಟು ನೀರಾಗಿರ್ಬೇಕಾಗತ್ತೆ ನೋಡಿ. ಈ ಥರ ಇದನ್ನು ಹಾಕ್ಕೊಂಡು ತಕ್ಷಣ ಕೈ ಚೆನ್ನಾಗಿ ನೀರಲ್ಲಿ ಅದ್ಕೋಬೇಕು. ನೀರು ಕೈಯಲ್ಲಿ ಒಂಚೂರು ಇದ್ರೂ ಪರವಾಗಿಲ್ಲ, ಅಷ್ಟು ಅದ್ಕೋಬೇಕು. ಈ ಥರ ಎಷ್ಟು ತೆಳ್ಳಗೆ ಬೇಕೋ ನೀವು ಅಷ್ಟು ತೆಳ್ಳಗೆ ಬಳಿಬಹುದು ಅದನ್ನು. ಮುಂಚೆ ಕೂಡ ನಾನು ಬೇರೆ ತೋರಿಸಿದ್ದೀನಿ. ಇದಕ್ಕೆ ಇಷ್ಟೆಲ್ಲ ಸೊಪ್ಪುಗಳನ್ನ ತರವಾರಿ ಹಾಕೋಬೇಕು ಅಂತಂದರೆ ಆ ಥರ ಏನಿಲ್ಲ. ಯಾವುದಾದ್ರೂ ಒಂದು ಸೊಪ್ಪನ್ನ ಜಾಸ್ತಿ ಹಾಕ್ಕೊಂಡ್ರೂ ಪರವಾಗಿಲ್ಲ. ಸಬ್ಸಿಗೆ ಅಥವಾ ಕೊತ್ತಂಬರಿ, ಮೆಂತ್ಯ ನಿಮ್ಗೆ ಇಷ್ಟ ಬಂದಿದ್ದು ಹಾಕೋಬಹುದು. ಯಾವುದಾದ್ರೂ ಒಂದು ಜಾಸ್ತಿ ಹಾಕ್ಕೊಂಡು ಈರುಳ್ಳಿ ಹಾಕೋಬೋದು. ಇದು ಈ ಥರ ಬಳಿಬೇಕು. ಇದಕ್ಕೆ ನೀವು ಎಣ್ಣೆ ಹಾಕಿ ಸುಡಬೇಕು. ಇನ್ನು ದಪ್ಪಕ್ಕೆ ಇನ್ನು ತೆಳ್ಳಗೆ ನಮ್ಗೆ ಬೇಕಿದ್ದ ಹಾಗೆ ಮಾಡ್ಕೋಬಹುದು. ಇದಕ್ಕೂ ಮುಚ್ಚಿದ್ರೆ ಚೆನ್ನಾಗಿರುತ್ತೆ. ರಾಗಿದಕ್ಕೆ ಮಾತ್ರ, ಇಲ್ಲಾಂದರೆ ಸ್ವಲ್ಪ ಬಿಳಿ ಬಿಳಿ ಆಗುತ್ತೆ ಅಂತ ಅಷ್ಟೇ. ಇದು ಇವಾಗ ಸುಟ್ಟಿದ್ದಾಯಿತು. ಬೇಕಿದ್ರೆ ನೋಡಿ ಒಂದು ಸ್ವಲ್ಪ ತಿರುವು ಹಾಕೊಳ್ಳಿ. ನಿಮ್ಗೆ ಈ ಗರಿನೇ ಬೇರೆ ಥರ ಬರುತ್ತೆ, ಇದು ಕ್ರಿಸ್ಪಿ ಆಗಿ ಬರುತ್ತೆ. ಇದು ನಾನು ತಣ್ಣಗಿರೋ ಹೆಂಚಿಗೆ ತಟ್ಟಿದ್ನಲ್ಲ, ಅದಕ್ಕಿಂತ ಇದು ಡಿಫ್ರೆಂಟಾಗಿ ಬರುತ್ತೆ. ಇದನ್ನು ಮತ್ತೆ ಎಣ್ಣೆ ಹಾಕ್ಕೊಂಡು ಸುಟ್ಕೋಬೋದು.
ನೋಡಿ, ಇವಾಗ ಇದು ಬಳದ್ಬಿಟ್ಟು ಸುಟ್ಟಿದ್ದು, ಇದು ಹಾಗೆ ಹೆಂಚಲ್ಲಿ ಸುಟ್ಟಿದ್ದು. ಇದು ಸ್ವಲ್ಪ ಮೃದುವಾಗಿದೆ, ಇದು ಸ್ವಲ್ಪ ಸ್ಟಿಫ್ ಆಗಿದೆ. ಇದ್ರ ಜೊತೆ ಬಾಳೆ ಎಲೆಯಲ್ಲಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ನಿಮಗೂ ಎಲ್ರಿಗೂ ಗೊತ್ತಿರೋದೆ. ಕ್ರಿಸ್ಪಾಗಿದೆ ನೋಡಿ.